ಕ್ಯೂಟ್ ಆಗಿ ಕಾಣ್ತೀರಾ. ಈ ತರ ಎಲ್ಲ ಹಾಕೊಂಡು ಮಾನಪ್ಪ ಅವ್ರು ನೋಡಲ್ವಾ?
ಇವು ಇವು ಬಿಡ್ಬಾಡ್ರಿ ಹಾಕತ್ತಾರ.
ಎಲ್ರಿಗೂ ಹೇಳಿ ಹೇಳಿ ಮತ್ತೆ ನೀವೇ ಹಾಕೊಂಡಿದ್ದೀರಾ ಪ್ಯಾಂಟ್ ಶರ್ಟ್ ಹಾಕ್ಬಾರ್ದು ಅಂತ.
ಏನು ಮಾಡ್ತೀರಿ? ನಡೀರಿ ಅಂತ ಬೆಕ್ತರ ನಡಿಬೇಕು.
ಬೆಕ್ಕು ತರ ನಡಿಬೇಕು
ಬೆಕ್ತರ ಹೆಂಗ್ ನಡಿಬೇಕು ಹಿಂಗ? ಏ ಬ್ಯಾಡ್ರಿ. ಇಕ್ಕಿ ಹ್ಞೂ ಇಕ್ಕಿ ಇಕ್ಕಿಗೆ ಇಕ್ಕಿಸ್ಬೇಕು. ಇಗಡಪತಿ ಇದ್ದಾರ ಹಂಗೆ ಅರ್ಧಂಬರ್ಧ ಹಾಕೊಂಡು ಮತ್ತೆ ಅರ್ಧಂಬರ್ಧ ಕೆಲಸ ಮಾಡೋರು. ಏ ಯಾಪಪ್ರಿ ಎಲ್ಲ ಕಡ್ತಿ ಎಲ್ಲ ತಲೆ ಹುಳ ಬಿಡ್ತಾ ಉಪ್ಪು ಅಂತ ಹೋಗ್ತಾರೆ, ಡಬ್ಬರ್ ಆತಲ್ಲ ಅದು ನೀನು
ಅಂದ್ರೆ ನಿದ್ರೆ ಮಾತ್ರ.
ಉಪ್ಪ ಹ್ಞೂ ಅದು ಗಾಯಕ್ಕೆ ಹಾಕ್ತಾರಲ್ಲ.
ಬ್ಯಾಂಡೇಜ್.
ಬೈಕ್ ನಡ್ಸಕ್ಕೆ ಸಣ್ಣದು ನನ್ಗೆ ಬರ್ತದೆ.
ಹೌದಾ? ಬರುತ್ತಾ? ಏನ್ ಬರುತ್ತೆ?
ಕೂಟಿ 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 ನಡ್ಸೋದು.
ಕೂಟಿ
ಹಾಂ, ಸಣ್ಣ ಕೂಟಿ.
ತಗೊಳ್ಳಿ.
ಏನ್ರಿ ಇದು? ಯಪ್ಪ, ರಿಜರ್ ಪತ್ತಿ ಏನು ಇದು?
ಏನು ರೇಜರ್ ಪತ್ತಿ ಅಂದ್ರೆ?
ರಿಜರ್ ಪತ್ತಿ ರೀ? ಯಾ ಉಗುರು ಕೊಯ್ಕೊಳ್ಳೋದು, ಉಗುರು ಕೊಯ್ಕೊಳ್ಳೋದು. ನಮ್ಮ ಕೈ ಉಗುರಿಗೆ ಜರೆ ರಿಜರ್ ಪತ್ತಿಯಲ್ಲೇ ಕೊಯ್ಕೋತೀವಿ ಹಿಂಗೆ. ಹ್ಞೂ ಹಾಂ ರೀ,
ನೋಡಿ ಏನಿರ್ಬೋದು ನೋಡಿ.
ಏನು ಬೂದು ಬೂದು ಅದಲ್ರಿ?
ಬೂದ್ ಬೂದ
ಹ್ಞೂ ಗೊತ್ತಿಲ್ಲ ರೀ ಏನದಲ್ರಿ.
ಏನಿರ್ಬೋದು ಅದು? ರೇಜರ್ ಪತ್ತಿ
ಬಿಚ್ಚಿ ನೋಡ್ದಾಗ ಗೊತ್ತ ರೀ. ಹರಿಬೇಕು ಹರಿಬೇಕಾ ಬಿಚ್ಚಬೇಕ್ರಿ?
ಬಿಚ್ಚಿ ನೋಡಿ, ಬಿಚ್ಚಿ ನೋಡಿ. ಮತ್ತೆ ರೇಜರ್ ಪತ್ತಿ ನಿಮ್ಮ ಕೈಗೆ ತಾಗಿದ್ರೆ
ಏ ಏನೋ ಚಿಗುರು ಚಿಕ್ಕಟದ್ರಿ ಇದು.
ಚಿಕ್ಟ ಚಿಕ್ಟ
ಹ್ಞೂ ಅದು ಗಾಯಕ್ಕೆ ಹಾಕ್ತಾರಲ್ಲ.
ಬ್ಯಾಂಡೇಜ್
ಹಾಂ, ಬ್ಯಾಂಡೇಜ್ ಬ್ಯಾಂಡೇಜ್ ಅಲ್ಲ ರೀ,
ಹಚ್ಚಿ ಮತ್ತೆ
ಬ್ಯಾಂಡೇಜ್ ಅಲ್ಲ ಬಿಡ್ರಿ ಇದು.
ಮತ್ತೆ
ಹ್ಞೂ ಹ್ಞೂ
ಏನಿರ್ಬೋದು?
ತಿನ್ಬೋದ್ರಾ?
ಬ್ಯಾಂಡೇಜ್ ಯಾರಾದ್ರೂ ತಿಂತಾರ ಮಲ್ಲಮ್ಮ?
ಬ್ಯಾಂಡೇಜ್ ಅಲ್ಲ ಇದು, ಇದು ಬಹುಶಃ ತಿನ್ನೋದ ಬಬ್ಲಿಗಮ್ ಅನ್ರಿ.
ಮತ್ತೆ ತಿಂದ್ ನೋಡಿ ಗೊತ್ತಾಗುತ್ತೆ.
ಹ್ಞೂ ಸ್ವೀಟು.
ಸ್ವೀಟಾ?
ಹ್ಞೂ ಸೂಪರ್ ಅದ.
ಹೌದಾ?
ಹ್ಞೂ ಹ್ಞೂ ಉಪ್ಪ ಹ್ಞೂ ಅವ್ವ ಒಂದಿನ ಹೇಳಲ್ಲ ಅಂತ ತಿಂದ್ರ.
ತಿನ್ನಿ. ಅದೇನ್ ಗೊತ್ತಾ? ನಿದ್ರೆ ಮಾತ್ರೆ. ಚೆನ್ನಾಗಿ ಮಲ್ಕೊಳ್ಳಿ,
ಹಾಂ, ಕೆಲಸ ಮೇಡಮ್ ಓಡಿಸ್ಬಿಡ್ತಾ ನಮ್ಗೆ ಬೂಟಿಕ ಬಿಟ್ಟು
ಕೆಲ್ಸ ಬೇಡ ಏನು ಬೇಡ. ಹೆಂಗ್ ಓಡ್ತೀರಾ? ಮಲ್ಗಿರ್ತೀರಲ್ಲ.
ಎದ್ದ ಮೇಲೆ ಬೇಡವ, ನಿಮ್ಮ ನಿಮ್ಮ ಮನೆ ಹೆಸರು ಬೇಡ, ನೀನು ಬೇಡ,
ಆಮೇಲೆ ಇನ್ನೊಂದು ಇನ್ನು ನಿಮ್ಮನ್ನ ಕುಂಭಕರ್ಣ ಮಾಡೋಣ ಅಂತ.
ರೈಟ್ ಎಡ್ ಅಂತ ಕಳ್ಸಿ.
ಕುಂಭಕರ್ಣ ಗೊತ್ತಾ ನಿಮ್ಗೆ?
ಕುಂಭ ಕುಂಭಕರ್ಣ ಹ್ಞೂ ಗೊತ್ತು.
ಕುಂಭಕರ್ಣ ಅಂತ ಗೊತ್ತಾ? ಬರೀ ತಿಂತಾ ಇದ್ದ, ಮಲಗ್ತಾ ಇದ್ದ, ಹಂಗ್ ಮಾಡೋಣ ನಿಮ್ಮನ್ನ.
ತಿನ್ನೋದು ಮನಗಾದು, ತಿನ್ನೋದು ಮನಗಾದು. ಏ ಬ್ಯಾಡ್ರಿ,
ಫುಲ್ ತಿನ್ನಿ ಅದನ್ನ.
ನಿದ್ದೆ ಬತ್ತಂದ್ರ ಇಲ್ಲ ರೀ.
ಚೆನ್ನಾಗಿದ್ಯಾ? ಈ ಥರ ತಿಂದಿರ್ಲಿಲ್ವಾ? ಫಸ್ಟ್ ಟೈಮ್ ತಿಂದಿದ್ದಾ?
ಹ್ಞೂ
ಹ್ಮ್, ಚೆನ್ನಾಗಿದ್ಯಾ?
ಚೆನ್ನಾಗದ, ಸೂಪರ್ ಸೂಪರ್.
ಸೂಪರ್ ಆಗಿದೆಯಲ್ಲ.
ನಿದ್ದೆ ಬತ್ತಂದ್ರೆ ನಿಮ್ಗೆ ಮರ್ಯಾದು.
ಹ್ಮ್, ಅದು ತಿಂದರೆ ಏನಾಗತ್ತೆ ಗೊತ್ತಾ?
ಹ್ಞೂ ಹ್ಞೂ ಊದ್ಕೊ ಊದ್ಕೋತಾರ, ಶಕ್ತಿ ಬರ್ತದ್ರೆ.
ನಿಜವಾಗ್ಲೂ ಶಕ್ತಿ ಶಕ್ತಿ ನಿಮಗಿದೆ ಬಿಡಿ, ಶಕ್ತಿ ನಿಮಗಿದೆ.
ಹ್ಞೂ ಉಫ್ ಅಂತ ಹೋಗ್ತಾರೆ, ಡಬ್ಬರ್ ಅದು ನೀನು.
ಅದು ತಿಂದರೆ ಅದು ಇದ್ರಲ್ಲಿ ಬರಲ್ಲ.
ಹ್ಞೂ.
ಇನ್ನೊಂದದು. ಇದು ತಿಂದ್ರೆ ಏನಾಗುತ್ತೆ ಗೊತ್ತಾ?
ಹ್ಞೂ.
ನೀವು ಚಿಕ್ಕ ಹುಡುಗಿ ಆಗ್ಬಿಡ್ತೀರ.
ಚಿಕ್ಕ ಹುಡುಗಿ ಏನಾಗಲ್ಲ.
ಹೌದಾ?
ಇದು ನಂಬಲ್ಲ.
ಇದು ನಂಬಲ್ಲ.
ನಂಬಲ್ಲ. ಆ.
ಏನೋ ಏನೇನೋ ಮಿಕ್ಸ್ ಮಾಡ್ಕೊಂಡ್ರಿ ಅನ್ಸುತ್ತೆ.
ಇದ್ರಲ್ಲಿ ಏನು ಮಿಸ್ ಒಳಗೆ ಒಂಥರ ತಿನ್ನೋಕೆ ಇದಾತು.
ಚೆನ್ನಾಗಿದೆ.
ಚೆನ್ನಾಗಿದೆ ಅದು, ಇದು ಆಗ್ತದೆ ಅದು ಇದು.
ಅದ್ರ ಬಾಯೊಳಗಡೆ ಏನೋ ಬೇರೆ ಇತ್ತು, ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ರಾ?
ಗಮ್ಮು
ಬನ್ನಿ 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 ಬನ್ನಿ.
ಯಾಕೆ? ಓ ಮೈ ಗಾಡ್, ಏನ್ ಮಲ್ಲಮ್ಮ ಇದು?
ಟಿ ಶರ್ಟ್ ಹೇಳ್ಕೊಳ್ಳಿ.
ಯಾರಿದು?
ಇದ್ರೆ ಮ
Because because normal is boring.
Weird is fun,
See, normal ಆಗಿರೋದು ಬೋರಿಂಗ್ ಅಂತೆ, ಅದಕ್ಕೆ ಈ ತರ ರೆಡಿ ಆಗಿದ್ದೀರಾ?
ಹಾಂ.
Weird is fun.
weird is fun ಅಂತ
Wow, you looking nice. Yeah, ಏನ್ ಮಲ್ಲಮ್ಮ ಇದು?
ಹ್ಞೂ. ಇದ್ರೆ ಪ್ಯಾಂಟು ಶರ್ಟು ಇವು ಇವು ಬಿಡ್ಬಾಡಿ ಹಾಕತ್ತಾರ.
ಈ ತರ ಎಲ್ಲ ಹಾಕೊಂಡು ಮನಪ್ಪ ಅವ್ರು ನೋಡಲ್ವಾ? ಹಾ,
ಯಾರಿಗೆ ವಾರಿಂದ ಒಮ್ಮೆ ಹಾಕ್ತೀನಲ್ಲ, ಆಮೇಲೆ ಬಿಡು.
ಏನ್ ಮಾಡಿ ಗೊತ್ತಾ? ಓಕೆ, ಎನಿವೇಸ್, ಏನೇನು ಏನೇನೇನು ಹಾ, ಅದಾದ್ಮೇಲೆ
ಪೋಸ್ಟ್ ಮಾಡಬೇಡಿ, ನಾನು ಅಲ್ಲಿ ಹಾಕ್ತೀನಲ್ಲ ಅದಾದ್ಮೇಲೆ ಪೋಸ್ಟ್ ಮಾಡಿ.
ಅದಾದ್ಮೇಲೆ ಹಾಕ್ತೀನಿ ಇದು.
ಅದಾದ್ಮೇಲೆನೆ ಜನ ನೋಡಿದ್ಮೇಲೆನೆ ನಾನು ಹಾಕ್ ಅಂದ್ರೆ ಇನ್ನೊಂದೇನಂದ್ರೆ, ಸಿ, ಅವರು ಈ ತರ ತರ್ಬೇಕಂತ ಹೇಳಿದ್ದಾರೆ, ಬಟ್ ಅಲ್ಲಿ ಹಾಕ್ಲೇಬೇಕಾದ ಪರಿಸ್ಥಿತಿ ಬಂದ್ರೆ ಹಾಕಿ.
ಹಾಂ, ಯಾವಾಗ ನಾವು ಅಲ್ಲಿ ಆದ್ಮೇಲೆ ಹಾಕಿದ್ಮೇಲೆ. ಹಾಂ
ಅಂದ್ರೆ ಎನಿವೇಸ್ ಮೇಡಮ್ ನಿಮಗೆ ಅವ್ರೇನೇನು ಹೇಳಿದ್ದಾರೆ ಅದನ್ನೆಲ್ಲ ಕಳಿಸ್ತಾ ಇದ್ದಾರೆ.
ಹಾಂ ಹೌದು
ಬಟ್ ನನಗೆ ಗೊತ್ತಿಲ್ಲ, ಅಂದ್ರೆ ನಿಮಗೆ ಸೀರೆ ಹಾಕೊಂಡು ಆಡಕ್ ಆಗಿಲ್ಲ ಅಂತಂದ್ರೆ ಹಾಕೋ ಸಂದರ್ಭ ಬಂದೇ ಬರುತ್ತಲ್ವಾ?
ಹೌದು,
ಸೊ ಅವಾಗ ಹಾಕಿ, ಇಲ್ಲ ಅಂದ್ರೆ ಹಾಕಕ್ ಹೋಗ್ಬೇಡಿ.
ಸರಿ ಸರಿ.
ಮೋಸ್ಟ್ಲಿ ನೀವು ಸೀರೆ ಒಳಗಡೆ ಪ್ಯಾಂಟ್ ಹಾಕೊಳ್ಳಿ, ಆಮೇಲೆ ಸ್ಯಾರಿ ಮೇಲೆ ಇದನ್ನ ಟೀ ಶರ್ಟ್ ಹಾಕೊಳ್ಳಿ.
ಹಾಂ
ಓಕೆ, ಸೊ ಏನೇನು ತಗೊಂಡು ಹೋಗ್ಬೇಕು ಅದೆಲ್ಲ ಏನ್ ಕತೆ ಇವಾಗ?
ಹಾಂ.
ಸೊ ಜನ ಕಮೆಂಟ್ ಮಾಡಿ ಹೇಗೆ ಕಾಣ್ತಾ ಇದ್ದಾರೆ ಮಲ್ಲಮ್ಮ, ಡೀಸೆಂಟಾಗಿ ಕಾಣ್ತಾ ಇದಾರಲ್ಲ?
ಯಪ್ಪ ಈಗ ಹಾಕ್ತೀರೇನು?
ತಿರ್ಗಿ ಒಂದ್ಸಲ ಆ ಕಡೆ ಈ ಕಡೆ.
ಈಗ ಹಾಕಲ್ಲ ನಾನು.
ಓಡಕ್ಕೆ ಬರಮ್ರೆ.
ಏನ್ ಅಷ್ಟು ಕೆಟ್ಟದಾಗ ಕಾಣ್ತಿಲ್ಲ, ಸಣ್ಣ ಇದೀರಲ್ಲ.
ಇಲ್ಲ, ಸಣ್ಣಗ ನಂಗೆ ತುಂಬಾ ಇಷ್ಟ ಇದು.
ಮೈ ಸೋ ಕ್ಯೂಟ್, ಕ್ಯೂಟ್ ಆಗಿ ಕಾಣ್ತೀರಾ.
ನಂಗೆ
ಇವಾಗ ಶೂ ತಗೋಬೇಕಲ್ಲ, ರನ್ನಿಂಗ್
ಏನು ಮಾಡ್ಬೇಕು? ಹ್ಮ್
ಏ ಸು ಸೂಪ್ ಬೇಡ,
ಶೂಸ್ ಬೇಡ, ಹಂಗೆ ಹೋಗ್ತೀರಾ?
ಚಪ್ಲಿ.
ಸೊ ಈ ತರ ಈಗ ಮಲ್ಲಮ್ಮ ರೆಡಿ ಆಗಿದ್ದಾರೆ ಟಾಸ್ಕ್ ಆಡೋದಕ್ಕೆ.
ಹಾಂ ರೀ.
ಎಲ್ರಿಗೂ ಹೇಳಿ ಹೇಳಿ ಮತ್ತೆ ನೀವೇ ಹಾಕೊಂಡಿದ್ದೀರಾ ಪ್ಯಾಂಟ್ ಶರ್ಟ್ ಹಾಕ್ಬಾರ್ದು ಅಂತ.
ಏನು ಮಾಡ್ತೀರಿ?
ಅದಕ್ಕೆ ಹೇಳೋ ಮುಂಚೆ ಯೋಚನೆ ಮಾಡಬೇಕು, ಹೇಳ್ಬಾರ್ದಲ್ವಾ?
ಹೇಳ್ಬಾರ್ದು ಯಾರಿಗೆ ಅಂತ. ಹಾಂ, ಈಗ ಈಗ ನನಗೆ ಮಾತಾಡಂಗೈತಲ್ಲ ಮಂದಿ.
ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ ಅಲ್ವಾ?
ತಾನೇ ಆಚಾರ ಹೇಳ್ತಿದ್ಳು, ಈಗ ತಾನೇ ಹಾಕ್ಯಾಳ ಅಂತಾರಲ್ಲ.
ಹಾ, ಇಲ್ಲ ಬಿಡಿ, ಇವಾಗ ಅವಶ್ಯಕತೆ ಇದ್ದಿದ್ದಕ್ಕೆ ಹಾಕಿದೀರಾ ಅಲ್ವಾ?
ನೀವು ಯಾರಿಗೆ ಆಚಾರ ಹೇಳಿದ್ರಿ? ನೀವ್ ಯಾರಿಗೆ ಆಚಾರ ಹೇಳಿದ್ರಿ?
ಅಲ್ಲ, ನಾವು ಪ್ಯಾಂಟ್ ಶರ್ಟ.
ಅಲ್ಲ, ಇವಾಗ ಹಾಕೋ ಅವಶ್ಯಕತೆ ಇದೆ ಅಂತ ಹಾಕ್ಸ್ತಾ ಇರೋದಷ್ಟೇ.
ಹ್ಞೂ.
ಅಲ್ಲಿ ನೋಡೋಣ, ಇದನ್ನ ನಾನು ಪೋಸ್ಟ್ ಮಾಡಲ್ಲ ಆಯ್ತಾ?
ಹಾಂ ಹಾಂ, ಮಾಡಬೇಡ್ರಿ.
ಅಲ್ಲಿ ಜನ ನೋಡಿದ್ಮೇಲೆ ಪೋಸ್ಟ್ ಮಾಡ್ತೀನಿ.
ಹಾಂ ಹಾಂ.
ಟಿವಿಲಿ ನೀವು ಹಾಕ್ ಹಾಕ್ತೀರಾ ಅಂತಂದ್ರೆ ಪೋಸ್ಟ್ ಮಾಡ್ತೀನಿ ಅಷ್ಟೇ, ಇಲ್ಲಾಂದ್ರೆ ನಾನು ಪೋಸ್ಟ್ ಮಾಡಲ್ಲ.
ಹ್ಞೂ ಹ್ಞೂ.
Because ನಿಮ್ಮ ಇದು ಕೂಡ ನಮಗೆ ಮುಖ್ಯ ಅಲ್ವಾ?
ಓಕೆ ಓಕೆ ರೀ.
ಹ್ಮ್ okay, very nice. So ಒಂದು ಕ್ಯಾಟ್ ವಾಕ್ ಮಾಡಿ.
ಅಂದ್ರೆ
ಅಂದ್ರೆ
ಕ್ಯಾಟ್ ವಾಕ್,
ಅಂದ್ರೆ ಆ
ಬೆಕ್ಕರ ನಡೀರಿ ಅಂತ.
ಬೆಕ್ಕು ಥರ ನಡಿಬೇಕು.
ಬೆಕ್ಕರ ನಡಿಬೇಕು.
ಬೆಕ್ತರ ಹೆಂಗೆ ನಡಿಬೇಕು ಹಿಂಗ?
ಏ ಬ್ಯಾಡ್ರಿ.
ಹಾ, ನೋಡಿ ಹೆಂಗ್ ನಡೀತಾರೆ ಭಕ್ತರು ನೋಡಿ.
ಏಯ್
ಕ್ಯಾಟ್ ವಾಕ್ ಅಂದ್ರೆ ಪ್ರಾಕ್ಟೀಸ್ ಮಾಡ್ತಿದ್ರಲ್ಲ ಮೇಲೆಲ್ಲ.
ಓಕೆ ಓಕೆ, ಇವಾಗ ಸ್ಯಾರಿ ಉಟ್ಕೊಂಬನ್ನಿ. ಬೇರೆ ಇನ್ನೂ ಮಾತಾಡೋದಿದೆ, ಸ್ಯಾರಿ ಉಟ್ಕೊಂಬನ್ನಿ. ಹಂಗೆ ನೋಡ್ತಾ ಇದ್ದೀರಾ ಇವಾಗ ನಿಮ್ಮ ಫೇವ್ರೆಟ್ ಸೀರಿಯಲ್ Bhargavi L L B
ಏ ನೋಡ್ತೀವ್ರಿ ಹೆಂಗೆ Bhargavi ಎಲ್ಲ ನೋಡ್ತೀವ್ರಿ.
ಹೆಂಗ್ ಬರ್ತಾ ಇದೆ ಮಲ್ಲಮ್ಮ, ಏನಾಗ್ತಿದೆ?
ಏನಾಗ್ತದೆ ನಿಮ್ಮ ಅತ್ತಿಗಿರಿ ನಿನ್ಗೆ ಅರ್ಜುನ ಮೋಸ ಮಾಡಿ ಸುಳ್ಳು ಹೇಳಿ ಮದುವೆ ಆದಂಗ ಮದುವೆ ಆದಂಗ ಆಕೆ ಸಂಜೆನ ಜೀವನ ಯಾಕೆ ಕುಡಿಬಾರ್ದು ನೀ ಅವನೇ ಅಂತೇಳಿ ನಿಮ್ಮ ಭಾರ್ಗವಿಗೆ ತಲೆ ತುಂಬಲಕತ್ತಾಳ.
ಹ್ಮ್ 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 ಸುಳ್ಳು ಹೇಳ್ತಾರೆ. ಇವಾಗ ಜೆ ಪಿ ಪಾಟೀಲ್ ಒಪ್ಕೊಂಡಿದಾರಾ ಅರ್ಜುನ್ ಮತ್ತೆ ಭಾರ್ಗವಿನ?
ಅವ್ರೇನೋ ಒಪ್ಕೊಂಡು ಈಗ ನೋಡಿಲ್ರಿ ನಾನು ನಿನ್ನೆ.
ನೋಡಿಲ್ವಾ?
ಇಲ್ಲ, ನಿನ್ನೆ ನೋಡಲಿಲ್ಲ, ಇಲ್ಲೇ ಲೇಟ್ ಆಯ್ತು ನಮ್ಗೆ ಹೋಗೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಪ್ಕೊಂಡಿಲ್ರಿ, ಒಪ್ಕೊಂಡಿಲ್ಲ.
ಹ್ಮ್ ಒಪ್ಕೊಂಡಿಲ್ಲ.
ಹಾಂ ಹಾಂ ಈಕಿನೇ ತಲೆ ತುಂಬಲಕತ್ತಾಳ.
ಇವಾಗ ವಂದನನ್ ಗೊತ್ತಾದ್ರೆ?
ಒಂದನ್ ಗೊತ್ತಾದ್ರೆ ಸುಟ್ಕೊಂಡು ಸಾಯ್ಲಕ್ಕೆ ಹೋಗಿದ್ದಳ, ಸುಟ್ಕೊಂಡು ಸಾಯ್ಲಕ್ಕೆ ಹೋಗಿದ್ದಳಲ್ಲ ಒಂದನ ಸುಟ್ಕೊಂಡು ಸಾಯ್ಲಕ್ಕೆ ಹೋಗಿದ್ದಳಲ್ಲ.
ಹಾ ಅಲ್ವಾ? ಹ್ಮ್ ಆಮೇಲೆ ಚರಣಿ ಗೊತ್ತಾದ್ರೆ?
ಚರಣ ಗೊತ್ತಾದ್ರೆ ನಿಮ್ಗೇನು ಅರ್ಜುನಿಗೆ ಏನು ಮಾಡ್ತಾನೆ ಯಾರಿಗೆ ಗೊತ್ತು ರೀ?
ಅಲ್ವಾ?
ಹಾಂ
ಎಲ್ಲಿದ್ದಾನೆ ಇವಾಗ ಚರಣ್?
ಕಂಡೇರಿ, ಎರಡು ದಿನ ಆಯ್ತು ನೋಡಿ ಇಲ್ಲ ಅವನಿಗೆ. ಏನು ಮನೆ ಬಿಟ್ಟು ಹೋಗ್ಯಾನ ಏನು?
ಹಾ,
ಅಲ್ಲ,
ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಮಲ್ಲಮ್ಮ ಇವಾಗ? ಇಷ್ಟು ಇವಾಗ ಒಂದ್ ನಾಲ್ಕು ತಿಂಗಳಾಯ್ತಲ್ಲ.
ನಾಲ್ಕು ತಿಂಗಳಾದ್ರ ಇದು ಸೊಕ್ಕು ಸೊಕ್ಕು ಅಂತೀರಲ್ಲ ಅವರೊಬ್ರು.
ಹ್ಮ್ ಹಾ, ಸೊಕ್ಕು.
ಹ್ಞೂ ಸೊಕ್ಕು ಅವ್ರಿಷ್ಟ.
ಹಾ
ನೀವು ಚಿಕ್ಕಿ ಚಿಕ್ಕಿ ಅಂತೀರಲ್ಲ, ಚಿಕ್ಕಿ ಅದು ಚಿಕ್ಕಮ್ಮನ್ರಿ.
ಹಾ ಹ್ಮ್ ಹ್ಮ್
ಹ್ಞೂ ಅವರೊಬ್ರು, ಅವರು ಗಂಡ ಅವ್ರಿಗೆ ಏನಂತೀರ ಚಿಕ್ಕಪ್ಪ.
ಹಾ, ಚಿಕ್ಕು.
ಹಾಂ ಅವರೊಬ್ಬರು ಅವರೊಬ್ಬರು ಭಾರ್ಗವಿ,
ಹ್ಮ್ ಅವರೊಬ್ರು ಇಷ್ಟ. ಭಾರ್ಗವಿ.
ಅರ್ಜುನ,
ಓ ಓಕೆ.
ಮತ್ತು ಅವ್ರ ಅಪ್ಪರ್ನು ಇಷ್ಟು ಒಳ್ಳೆಯವ್ರು ಇದ್ರು, ಈಗ ಹೊರಗೆ ಹಾಕ್ಬಿಟ್ರು ನೋಡಿ.
ಹ್ಮ್ ಜೆ ಪಿ ಪಾಟೀಲ್
ಏ ಜೆ ಪಿ ಪಾಟೀಲ್ ನೋಡಿದ್ರೆ ಸಿಟ್ಟು ಬರ್ತದೆ, ಸಿಟ್ಟು ಬರ್ತದೆ ಅವನಿಗೆ ಅವನಿಗೆ ಇವನಿಗೆ.
ಸಿಟ್ಟು ಬರ್ತದೆ. ಇವು
ಅವನೇನು ಇನ್ನೊಬ್ರು ಹೆಸರು ಏನು ರೀ ಅವನದು?
ಶಕ್ತಿ ಪ್ರಸಾದ್.
ಹಾಂ ಶಕ್ತಿ ಪ್ರಸಾದ.
ಹಾ,
ಅವನಂತ್ರ ಬಂದ್ರೆ ಯಾಕೆ ಬಂದ ಇವ ಅಂತೀವಿ.
ಇವಾಗ ಸಂಧ್ಯಾ ಸತೋದ್ಲಲ್ಲ, ಹೆಂಗ ಹೆಂಗನ್ಸ್ತು ನಿಮಗೆ?
ಹ್ಞೂ ಹ್ಞೂ ಸರ್. ಏ ಅಳು ಬಂತ್ರಿ.
ಅಳು ಬಂತ?
ಹಾಂ
ಇವಾಗ ಸತ್ ಹೋದ್ಮೇಲೆ ನ್ಯಾಯ ಸಿಗ್ಬೇಕಲ್ವಾ?
ಸಿಗ್ಬೇಕ್ರಿ, ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅವನಿಗೆ, ಆಗ್ಬೇಕು ಅವನಿಗೆ.
ಅಲ್ವಾ? ಯಾರಿಗೆ?
ಅವ್ನು ಇವನಿಗೆ ಹೆಸ್ರೇನು ರೀ? ಆ ಸಂಧ್ಯಾಗ ಇದು ಮಾಡ್ಯಾನ ನಾನು ಅವ್ರ ಹೆಸ್ರ ಬರಲ್ಲ.
ವಿಕ್ಕಿ.
ಇಕ್ಕಿ, ಹ್ಞೂ ಇಕ್ಕಿ ಇಕ್ಕಿಗೆ ಇಕ್ಕಿಸ್ಬೇಕು.
ವಿಕ್ಕಿಗೆ ಇಕ್ಕಿಸ್ಬೇಕಲ್ವಾ?
ಇಕ್ಕರಿ ಇಕ್ಕಿ ಇಕ್ಕಿಸ್ಬೇಕು ಅವನಿಗೆ. ಅಕ್ಕಿ ಅಟ್ಟು ಒಂದು ಬೆನ್ಕೊಂಡಾಳ ಅಕ್ಕಿನ, ಅವನೇ ಮದುವೆ ಆಯ್ತೀನಿ ಅಂತ ಕುಂತಾಳ ಅಕ್ಕಿ.
ಹ್ಮ್ ಅಲ್ವಾ? ಅವಳು ಜೋರಿದಾಳಾ?
ಹ್ಞೂ ಮತ್ತೆ ಹ್ಞೂ ನಿಮ್ಮ ನಿಮ್ಮ ತಂಗಿ ಆತಾಳಲ್ಲ ಅಲ್ಲ?
ಹ್ಮ್ ಅವಳು ಜೋರಿದಾಳಲ್ಲ.
ಹಾಂ ಅವಳು ಜೋರಿದ್ದಾಳೆ, ಅವ್ರು ಬ್ಯಾಡ ಅಂತಾರ.
ಹ್ಮ್
ಒಂದೆಲ್ಲ ನೋಡಿ ಮಾಡ್ಕೊಡ್ತೀವಲ್ಲ ಅಂದ್ರೂ ಕೇಳೋಳು ಅಕ್ಕಿ.
ನಮ್ಮ ಅತ್ಗೆ ನಮ್ಮ ಅತ್ಗೆ ಪಾಪ ಅಲ್ಲ?
ಏ ಯಾಪಪ್ರಿ ಎಲ್ಲ ಕಟ್ತಿ, ಎಲ್ಲರ ತಲೆ ಹುಳ ಬಿಡ್ತಾ.
ಒಬ್ರಿಗೆಲ್ಲ ಎಲ್ಲರ ತಲೆ ಹುಳ ಬಿಡ್ತಾ.
ಅಲ್ವಾ? ಅಲ್ವಾ?
ಹಾಂ, ಹುಳ ಬಿಡೋದು ಸಂತೋಷ ಪಡೋದು. ಹಾಂ, ಅಷ್ಟೇ ಕೆಲಸ ಆಗಿದೆ, ಮತ್ತೇನೂ ಇಲ್ಲ.
ಹ್ಮ್, ಅಷ್ಟೇ ಕೆಲಸ. ಹ್ಮ್, ಮತ್ತೆ ಮಾಮ್
ಮಾಮಂದ್ರೆ ನಿಮ್ಮ ಅವ್ವ, ನಿಮ್ಮ ಅಮ್ಮರೇ, ನಿಮ್ಮ ಅಮ್ಮನೂ ಬೈತಾಳಲ್ಲ, ಆಕಿನೂ ಇಷ್ಟ ಇಲ್ಲ ನಮ್ಮ.
ಅಲ್ವಾ? ಮಾಮ್ ಜೊತೆ ಇನ್ನೊಂದು ಚಿಕ್ಕಿ ಇರುತ್ತಲ್ಲ
ಏ ಆಕಿ ಆಕಿನೂ ಆಕಿನೂ ಹಂಗೆ.
ಅಲ್ವಾ?
ಹಾಂ, ಇಬ್ಬರು ಒಂದೇ ಓಟು ಅವ್ರದ್ದು, ಅಕ್ಕ ತಂಗಿಯರು.
ಹ್ಮ್, ಅಲ್ವಾ?
ಹ್ಞೂ, ಆಕೆ ಯಾವತ್ತು ಇವತ್ತೇ ಹಾಕೋತಾಳ, ನಿಮ್ಮ ಅತ್ತಿಗೆನೂ ಇವತ್ತೇ ಹಾಕೋತಾಳ ಅಲ್ಲ.
ಹಾ, ಹ್ಮ್, ಚೆನ್ನಾಗಿ. ಅದು ಏನಕ್ಕೆ ಆ ಥರ ಜೋರಿರೋರೆಲ್ಲ ಆ ಥರ ಹಾಕೊಡೋದು?
ಹ್ಞೂ, ಜೋರು ಇರೋ ಮತ್ತು ಹಂಗೆ ಗಿಡಪತ್ತಿ ಇದ್ದವ್ರು, ಈ ಗಿಡಪತ್ತಿ ಇರ್ತಾರಲ್ಲ,
ಹ್ಮ್, ಇಲ್ಲಿ
ಈಗಡ ಈಗಡಪತ್ತಿ ಅಂದ್ರೆ ಹ್ಞೂ, ಈಗಡಪತ್ತಿ ಇದ್ದವ್ರು ಹಂಗೆ ಅರ್ಧಂಬರ್ಧ ಹಾಕೊಂಡು ಮತ್ತು ಅರ್ಧಂಬರ್ಧ ಕೆಲಸ ಮಾಡೋರು.
ಹಿಗಡಪತಿ ಏನಿದೆ?
ಕಿತಾಪತಿ.
ಕಿತಾಪತಿನ?
ಕಿತ್ತಾಪತಿ ಇದ್ದವ್ರು ಅರ್ಧಂಬರ್ಧ.
ಮತ್ತೆ ಹಿಗಣಪತಿ ಹಿಗಣಪತಿ ಅಂತ.
ಹ್ಞೂ, ಈಗಡಪತಿ ಕಿಗಡಪತಿ ಎರಡು ಒಂದೇ ರೀ.
ಓ ಓ ಹಿಗಡಪತಿ ಅಂತ ಹೇಳ್ತೀರಾ ನೀವು ನಿಮ್ ಕಡೆ?
ಹಾಂ, ಈಗಡ ಹ್ಞೂ ಈಗಡಪತಿ ಅಂದ್ರ ಹ್ಞೂ, ಕಿತಾಪತಿ ಅಂದ್ರೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ತಾರಲ್ಲ ಅವ್ರು ಈಗಡಪತಿ ಅಂದಿಲ್ಲ.
ಈ ಕಡೆ ಕಿತಾಪತಿ. ಅವ್ರಿಗೆ ಹಂಗೆ ಹೇಳ್ತಾರಾ?
ಹಾಂ, ಅಂಥವ್ರು ಮತ್ತು ಅರ್ಧಂಬರ್ಧ ಹಾಕೊಳ್ಳೋರು.
ಹ್ಮ್.
ಹ್ಞೂ,
ಸೊ ಇವಾಗ ಏನೇನು ಇರ್ಬೋದು ಇನ್ನು ಮುಂದಕ್ಕೆ?
ಒಪ್ಕೋತಾರೆ ಎಲ್ಲರೂ ದಗಡಿ.
ಪಕ್ಕ ಅಂದ್ರೆ ಮನೆಗೆ ಬಂದ್ಮೇಲೆ ಚೆನ್ನಾಗಿರತ್ತ ನೋಡೋದಕ್ಕೆ?
ಹಾಂ, ಮನೆಗೆ ಬಂದಮೇಲೆ ಚೆನ್ನಾಗಿರ್ತದೆ ಬಿಡ್ರಿ. ಹಾಂ ಹಾಂ, ಏನೇನು ಮಾಡ್ತಾರ ಅನ್ನೋದು.
ಚೆನ್ನಾಗಿರ್ತದೆ, ಏನೇನ್ ಮಾಡ್ತಾರೆ ಅಂತ. ಹ್ಮ್, ಒಂದ್ಸಲ ಒಂದ್ಸಲ ಹೋಗ್ಬೇಕಲ್ಲ ಆ ಮನೆಗೆ.
ಹ್ಞೂ, ಅಂದ್ರೆ ಚೆನ್ನಾಗಿ ಓಡಾಕತ್ತದ. ಎಲ್ಲಿಗೆ?
ನಿಮ್ಮನ್ನ ರಿಯಲ್ ಆಗಿ ಕರ್ಕೊಂಡು ಹೋದ್ರೆ ಯಾರ ಜೊತೆಲ್ಲ ಏನೇನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹಾಂ ಹಾಂ,
ಬೃಂದ ಜೊತೆ ಏನು ಹೇಳ್ತೀರಾ?
ಇದಕ್ಕಿದ್ದಂಗೆ ಹೇಳ್ತೀನಿ, ಯವ್ವ ನಿನ್ಗೆ ಎಲ್ಲರೂ ಬೈತಾರವ್ವ ಅಂತೀನಿ.
ಹೌದಾ?
ಹಾಂ, ನಾನು ಮಾತ್ರ ಯಾರು ಬೈಕ ನಾ ಮಾತ್ರ ಬೈತೀನಿ ಅಂತ ಹೇಳ್ತೀನಿ.
ಹೌದಾ?
ಹ್ಞೂ,
ಯಾರಿಗ್ ಹೊಡಿಬೇಕು ಅಂತ ಅನ್ಸುತ್ತೆ?
ನಿಮ್ಮ ಅಪ್ಪ.
ಅಷ್ಟು ಹೈಟ್ ಇದ್ದಾರೆ.
ಅಯ್ಯೋ, ಟೈಟ್ ಇದ್ರೆ ಹೊಡಿಬೇಕೇನು.
ಆ ಆಗತ್ತಾ ನಿಮ್ಗೆ?
ಹಾಂ, ಆಗಲ್ಲ ಬಿಡ್ಕ, ಏನು ಇಟ್ಕೊತೀನಿ.
ಕುರ್ಚಿ ಕುರ್ಚಿ ಮೇಲೆ ಹತ್ತಿ ಹೊಡಿತೀರಾ?
ಹ್ಞೂ, ಕುರ್ಚಿ ಮೇಲೆ ತಿಳಿತೀನಿ ನೋಡ್ರಿ ಅವರು.
ಆ ಮನೆ ಸಿಕ್ಕಾಪಟ್ಟೆ ದೊಡ್ಡದಲ್ಲ, ನೋಡ್ಬೇಕು ಅಂತ ಇದೆಯಾ ನಿಮ್ಗೆ?
ಹಾಂ, ದೊಡ್ಡದು ಮನೆ ನೋಡ್ಬೇಕು ಬಿಡ್ರಿ, ಕರ್ಕೊಂಡು ನೋಡ್ತೀವಿ. ಹ್ಞೂ,
ಹ್ಮ್, ಒಂದ್ಸಲ ಹೋಗೋಣಲ್ಲ, ಏನೇನೋ ಹೆಂಗ್ ಹೆಂಗ್ ಶೂಟಿಂಗ್ ಮಾಡ್ತಾರೆ.
ಹೋಗೋಣ. ಹಾಂ, ಅಲ್ಲೇನು ದಿನ ಅಲ್ಲೇ ಇರ್ತಾರೆ ಏನು ಅವ್ರವ್ರ ಮನೆಗೆ ಹೋಗಿ ಬಂದು ಮಾಡ್ತಾರೆ ಎಲ್ಲರೂ?
ಇವಾಗ ಇವಾಗ ನಾನು ಅಲ್ಲೇ ಇರ್ತೀನಾ?
ಹಾಂ ಹಾಂ, ಸುಮಾರು ಶೂಟಿಂಗ್ ಇದ್ದಾಗ ಮಾತ್ರ ಹೋಗೋದನ?
ಶೂಟಿಂಗ್ ಇದ್ದಾಗ ಬೆಳಗ್ಗೆ ಹೋಗ್ತೀವಿ ಒಂದು ಏಳುವರೆಗೆ, ಆಮೇಲೆ ಮುಗಿಸ್ಕೊಂಡು ಹತ್ತು ಗಂಟೆ ಬಾಡಿಗೆ.
ಹಾಂ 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 ಹಾಂ, ಅದು ಬಾಡಿಗೆ ಏನ್ರಿ ಅದು? ಎಷ್ಟು
ಗೊತ್ತಿಲ್ಲ.
ಅವರು?
ಹ್ಮ್, ಪ್ರೊಡ್ಯೂಸರ್ ಕೊಡ್ತಾರೆ, ಬುಕ್ ಮಾಡ್ತಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ, ದೊಡ್ಡ ಮನೆ ಬಿಡ್ರಿ ಅದು, ದೊಡ್ಡ ಮನೆ.
ಆಮೇಲೆ ದೊಡ್ಡ ಮನೆ. ಹ್ಮ್, ನಿಮಗೆ ತೋರಿಸ್ತೀನಲ್ಲ, ಗೊತ್ತಾಗತ್ತೆ ಅವಾಗ ಎಷ್ಟು ದೊಡ್ಡ ಮನೆ ಏನು ಅಂತೆಲ್ಲ.
ಹ್ಞೂ ಹ್ಞೂ ಹಾಂ, ದೊಡ್ಡ ಮನೆ ರೀ.
ಹಾಂ, ಹಾಗೆಲ್ಲ ವಿಷಯ ಅಲ್ಲ.
ಹ್ಞೂ, ಎಲ್ಲ ವಿಷಯ.
ಹ್ಮ್.